ಊಟ ರೆಡಿ ಅಂತ ನಮ್ಮ ಕಾರ್ಯಕ್ರಮದ ಅಭಿಮಾನಿಯೊಬ್ಬರು ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಇವರು ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟು ಬೇಕಾದಷ್ಟು ಪತ್ರಗಳನ್ನು ಬರೆದಿದ್ದಾರೆ. ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ತುಂಬಾ ಖುಷಿ ಆಗತ್ತೆ ನನಗೆ, ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ಅಂತ ಪತ್ರ ಬರೆದಿದ್ರು. ಅವ್ರನ್ನ ಬರ್ಮಾಡ್ಕೊಂಡಿದ್ದೀನಿ. ಅವರಿವತ್ತು ಇಲ್ಲಿ ಬಂದು ಒಂದು ಅಡುಗೆಯನ್ನ ನಂಗೆ ಹೇಳ್ಕೊಡ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Suma Kiran. ನಮಸ್ಕಾರ ನಮಸ್ಕಾರ, ಬರಬೇಕು ಬರಬೇಕು. ಚೆನ್ನಾಗಿದ್ದೀರಾ?
ನಮಸ್ತೆ ಸರ್, ಸೂಪರ್ ಆಗಿದ್ದೀನಿ. ನೀವು ಹೇಳ್ದಂಗೆ ನೀವು ಹೇಗೆ always ever young and handsome, ನಾನು ಆಲ್ವೇಸ್ ಪ್ರಿಟಿ.
ಹಾ, ವೆರಿ ಗುಡ್, <laughs> ಖುಷಿ ಆಯ್ತು. ನನಗೆ ಅಡುಗೆ ಹೇಳ್ಕೊಡ್ತೀನಿ ಅಂತ ಪತ್ರ ಬರ್ದಿದ್ರಿ, ಏನ್ ಹೇಳ್ಕೊಡ್ತೀರಾ ನಂಗೆ?
ಇವತ್ತು ನಿಮ್ಮನ್ನು ಕಾಶ್ಮೀರ್ ಕರ್ಕೊಂಡು ಹೋಗ್ತೀನಿ ಕರ್ನಾಟಕದಿಂದ.
ಹಾ,
ಸೊ ಅಥೆಂಟಿಕ್ ಕಾಶ್ಮೀರ್ ಪನ್ನೀರ್ ಕರಿ ಮಾಡೋಣ ಒಂದು ಕರಿ.
ಕಾಶ್ಮೀರ್ ಪನ್ನೀರ್ ಕರಿ.
Got inspired by you actually.
Okay, ಗುರುಗಳು ನೀವು, ಗುರುಗಳು ನೀವು ಬನ್ನಿ ಈ ಕಡೆಗೆ.
Thank you.
ರುಬ್ಬೋದು ಕುಟ್ಟೋದೆಲ್ಲ ನನ್ನ ಕೆಲಸ, ಮಿಕ್ಕಿದ್ದೆಲ್ಲ ನಿಮ್ಮ ಕೆಲಸ.
Actually ಎಲ್ಲ ನಿಮ್ಮದೇ, ಇವಾಗ ನೀವು ಮಾಡಿದ್ರೇನೆ ಅದಕ್ಕೆ ರುಚಿ ಬರೋದು.
ಹಾ, ಫ್ಯಾಂಟಾಸ್ಟಿಕ್,
ಕಾಶ್ಮೀರಿ ಪನ್ನೀರ್ ಕರಿ ಮಾಡುವ ವಿಧಾನ: ಪ್ಯಾನಿಗೆ 1 ಚಮಚ ಧನಿಯಾ, 4 ಹಸಿರು ಏಲಕ್ಕಿ, 1 ಚಮಚ ಕಾಳುಮೆಣಸು, 1 ಚಮಚ ಸೋಂಪು, ಜೀರಿಗೆ 1 ಚಮಚ, 2 ಇಂಚು ಚಕ್ಕೆ, 4 ಲವಂಗ, ಬ್ಯಾಡಗಿ ಮೆಣಸಿನಕಾಯಿ 4, 2 ಗುಂಟೂರು ಮೆಣಸಿನಕಾಯಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಹುರಿದ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ. ಹೀಗೆ ಒಂದು ಮಸಾಲೆಯ ಪುಡಿಯನ್ನು ರೆಡಿ ಮಾಡಿಟ್ಟುಕೊಳ್ಳಿ. ಪ್ಯಾನಿಗೆ 1 ಚಮಚ ಬೆಣ್ಣೆ, ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅರ್ಧ ಕಪ್ ಈರುಳ್ಳಿ ಪೆಟಲ್ಸ್ ಹಾಗೂ ಕೆಂಪು, ಹಳದಿ, ಹಸಿರು ಬಣ್ಣದ ಕ್ಯಾಪ್ಸಿಕಂನ ಪೆಟಲ್ಸ್ ಗಳನ್ನು ಹಾಕಿ ಚೆನ್ನಾಗಿ ಹುರಿದು ಒಂದು ತಟ್ಟೆಗೆ ಎಲ್ಲವನ್ನು ವರ್ಗಾಯಿಸಿಕೊಳ್ಳಿ. ಪ್ಯಾನಿಗೆ 1 ಚಮಚ ಬೆಣ್ಣೆ ಹಾಗೂ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ದೊಡ್ಡದಾಗಿ ಕತ್ತರಿಸಿದ ಪನ್ನೀರ್ ಕ್ಯೂಬ್ಸ್ ಗಳನ್ನು ಹಾಕಿ ಅದನ್ನು ಸಹ ಹೊಂಬಣ್ಣ ಬರುವವರೆಗೂ ಹುರಿದು ಇಡಿ. ಮಿಕ್ಸಿ ಜಾರಿಗೆ 200 ಗ್ರಾಂನಷ್ಟು ಪನ್ನೀರು ಜೊತೆಗೆ ನೆನೆಸಿಟ್ಟ ಗೋಡಂಬಿ 20, ಕುಂಬಳಕಾಯಿ ಬೀಜ ಸ್ವಲ್ಪ, ಕರ್ಬೂಜದ ಬೀಜ ಸ್ವಲ್ಪ ಹಾಕಿ ಚೆನ್ನಾಗಿ ರುಬ್ಬಿ ಅದಕ್ಕೆ ಅರ್ಧ ಕಪ್ ಗಟ್ಟಿ ಮೊಸರು ಹಾಕಿ ರುಬ್ಬಿ ಇಡಿ. ಪ್ಯಾನಿಗೆ 1 ಚಮಚ ಬೆಣ್ಣೆ, 1 ಚಮಚ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ 1 ಚಮಚ ಶಾಹಿ ಜೀರಾ ಹಾಕಿ ನಂತರ 1 ಪಲಾವ್ ಎಲೆ ಹಾಕಿ ರುಬ್ಬಿಟ್ಟ ಪನ್ನೀರ್ ಮುಂತಾದವುಗಳ ಮಿಶ್ರಣ ಹಾಕಿ ಗ್ರೇವಿ ಹದಕ್ಕೆ ಬೇಕಾದಷ್ಟು ನೀರು ಸೇರಿಸಿ ಸಣ್ಣ ಉರಿಯಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ 3 ನಿಮಿಷ ಚೆನ್ನಾಗಿ ಕುದಿಸಿ. ಕುದಿ ಬಂದಾಗ ಅದಕ್ಕೆ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 4 ಹಸಿಮೆಣಸಿನಕಾಯಿ ಹಾಕಿ ಬಾಡಿಸಿ. ಈಗ ಮಸಾಲೆಯ ಪುಡಿ 3 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಒಂದು ಕುದಿ ಬಂದಾಗ ಅದಕ್ಕೆ ಹುರಿದಿಟ್ಟ ಪನ್ನೀರು, ಈರುಳ್ಳಿ, ಕ್ಯಾಪ್ಸಿಕಮ್ ಪೆಟಲ್ಸ್ ಹಾಕಿ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿ ಕುದಿಸಿ. ಕಸೂರಿ ಮೇಥಿಯನ್ನು ಪುಡಿ ಮಾಡಿ ಉದುರಿಸಿ. 2 ಚಮಚ ಫ್ರೆಶ್ ಕ್ರೀಮ್ ಹಾಕಿ ಮಿಕ್ಸ್ ಮಾಡಿದರೆ ಕಾಶ್ಮೀರಿ ಪನ್ನೀರ್ ಕರಿ ರೆಡಿ.
ಓಹೋ, ವೆರಿ ಕ್ರೀಮಿ.
ಇದು got inspired by you because ನನಗೆ ಫಸ್ಟ್ ಡಿಶ್ ನೀವು ಮಾಡಿಕೊಟ್ಟಿದ್ದು ಮಲೈ ಮಟರ್ ಪನ್ನೀರ್.
ಓಹೋ, ಹೌದು, thank you.
So
Okay
keeping fingers crossed.
okay, ಇದನ್ನು ಫಸ್ಟ್ ಹಂಗೆ ತಿಂದು ನೋಡ್ತೀನಿ. ಇದು ಪನ್ನೀರ್ನ ರುಬ್ಬಾಕಿರೋದು ನನಗೆ ಹೊಸ್ತಿದು, ನಾನು ಯಾವತ್ತೂ ಆ ಥರ ಮಾಡಿಲ್ಲ. ಸೊ ಅದು ಹೆಂಗಿರುತ್ತೆ ಗೊತ್ತಿಲ್ಲ ರುಚಿ. Very creamy.
ಹೌದು,
ಪರ್ಫೆಕ್ಟ್ ಆಗಿದೆ.
You.
ಚಪಾತಿಗೂ ಭಾಳ ಒಳ್ಳೆ ಕಾಂಬಿನೇಷನ್. ಆಕ್ಚುಲಿ ಚಪಾತಿಗೆ it's a better combination than the rice.
Rice, ಹೌದು.
ಓ, ಫಸ್ಟ್ ಕ್ಲಾಸ್ ಆಗಿದೆ.
You so much.
Very good, very creamy. ನಾನು ಸಿಲ್ಕಿ ಅಂತೀನಿ, ನಾಲ್ಗೆ ಮೇಲೆ ಸಿಲ್ಕ್ ಇಟ್ಕೊಂಡಂಗೆ ಇರುತ್ತೆ, ಆ ಥರ ಫೀಲು. ಸಖತ್ತಾಗಿದೆ, ಸೂಪರ್.
Bhojana.